Praise the Lord. Greetings to you all in the name of our Lord and Savior Jesus Christ. Today's Bible verse, Paul's second letter to the Corinthians, chapter 6, verse 18. I will be your father and you shall be my sons and daughters, says the Lord Almighty. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ 6ನೇ ಅಧ್ಯಾಯ 18ನೇ ವಚನ. ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ಹೌದು, ನಮ್ಮ ತಂದೆಯಾದ ದೇವರು, ಸರ್ವಶಕ್ತನಾದ ದೇವರು ಇವತ್ತು ತನ್ನ ವಾಕ್ಯದ ಮೂಲಕವಾಗಿ ನಮಗೆ ಮಾತನಾಡ್ತಾ ಇದ್ದಾರೆ. ಆ ಮಾತು ಏನೆಂದರೆ, ನಮ್ಮ ತಂದೆಯಾದ ದೇವರು ನಮ್ಮನ್ನು ಸೇರಿಸಿಕೊಳ್ಳುವೆನು ಎಂಬುದಾಗಿ ಹೇಳ್ತಾ ಇದ್ದಾರೆ. ಆಗ ಆತನು ಸೇರಿಸಿಕೊಂಡಾಗ ನಾವು ಆತನಿಗೆ ಕುಮಾರ ಮತ್ತು ಕುಮಾರಿಯರು, ಮಗ ಮತ್ತು ಮಗಳು ಆಗುವೆವು ಎಂಬುದಾಗಿ ಇಲ್ಲಿ ಸರ್ವಶಕ್ತನಾದ ಕರ್ತನು ಇವತ್ತು ನಮಗೆ ತನ್ನ ವಾಕ್ಯವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಹೌದು, ನಾವು ಸರ್ವಶಕ್ತನಾದ ದೇವರ ಮಕ್ಕಳಾಗಿದ್ದೇವೆ. ಆತನು ನಮ್ಮ ತಂದೆಯಾಗಿದ್ದಾನೆ. ತಂದೆಯು ತನ್ನ ಮಕ್ಕಳನ್ನ ಯಾವ ರೀತಿ ಕನಿಕರಿಸುತ್ತಾನೋ ಆ ರೀತಿಯಲ್ಲಿ ನಮ್ಮ ತಂದೆಯಾದ ದೇವರು ನಮ್ಮನ್ನು ಕನಿಕರಿಸುತ್ತಾರೆ ಪ್ರಿಯರೇ. ತಂದೆಯು ತನ್ನ ಮಕ್ಕಳನ್ನ ತನ್ನ ತೋಳಿನಲ್ಲಿ ಯಾವ ರೀತಿ ಎತ್ತಿಕೊಳ್ಳುತ್ತಾನೋ ಆ ರೀತಿಯಲ್ಲಿ ನಮ್ಮ ತಂದೆಯಾದ ದೇವರು ನಮ್ಮನ್ನು ಹೊತ್ತು ಸಹಿಸುವಾತನಾಗಿದ್ದಾನೆ. ಅಪ್ಪ ತಂದೆಯೇ ಎಂದು ಕೂಗುವಂತಹ ಪುತ್ರ ಸ್ವೀಕಾರದ ಆತ್ಮವನ್ನು ದೇವರು ನಮಗೆ ಕೊಟ್ಟಿದ್ದಾನೆ ಪ್ರಿಯರೇ. ಹೌದು, ನಾವು ದೇವರ ಮಕ್ಕಳಾಗಿದ್ದೇವೆ. ನಮ್ಮ ದೇವರು ನಮಗೆ ಪ್ರೀತಿಯ ತಂದೆಯಾಗಿದ್ದಾನೆ. ಯಾವಾಗ ಆತನು ನಮಗೆ ತಂದೆಯಾಗುತ್ತಾನೆ ಅಂದರೆ, ಯೋಹಾನ 1:12 ಈ ರೀತಿ ಹೇಳುತ್ತದೆ, ನಾವು ಯೇಸುವಿನ ಹೆಸರಿನಲ್ಲಿ ನಂಬಿಕೆ ಇಡಬೇಕು ಮತ್ತು ಆತನನ್ನು ನಾವು ಅಂಗೀಕರಿಸಿಕೊಳ್ಳಬೇಕು. ಆಗ ನಾವು ಕ್ರಿಸ್ತನ ಮಕ್ಕಳಾಗುತ್ತೇವೆ ಪ್ರಿಯರೇ. ಹೌದು, ನಾವು ದೇವರ ಮಕ್ಕಳಾಗಬೇಕಾದ್ರೆ ಏಸು ಕ್ರಿಸ್ತನನ್ನು ನಂಬಬೇಕು, ಏಸು ಕ್ರಿಸ್ತನನ್ನು ನಮ್ಮ ರಕ್ಷಕನು ಎಂಬುದಾಗಿ ಅಂಗೀಕರಿಸಿಕೊಳ್ಳಬೇಕು ಪ್ರಿಯರೇ. ಮತ್ತಾಯ 6:10 ನಾವು ನೋಡುತ್ತೇವೆ, ಏಸು ಸ್ವಾಮಿ ಪ್ರಾರ್ಥನೆ ಮಾಡುವುದನ್ನು ಕಲಿಸಿಕೊಡುವಂತಹ ಸಂದರ್ಭದಲ್ಲಿ ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂಬುದಾಗಿ ಪ್ರಾರ್ಥನೆಯನ್ನು ಪ್ರಾರಂಭಿಸಲಿಕ್ಕೆ ನಮಗೆ ಕಲಿಸಿಕೊಟ್ಟಿದ್ದಾರೆ. ಹೌದು, ಈ ಪ್ರಾರ್ಥನೆಯನ್ನು ನಾವು ಮಾಡುವಾಗ ಕರ್ತನು ನಮ್ಮ ತಂದೆಯಾಗಿದ್ದಾನೆ ಎನ್ನುವಂತಹ ಒಂದು ಬಾಂಧವ್ಯವನ್ನು ನಾವು ಏರ್ಪಡಿಸಿಕೊಂಡು ಪ್ರಾರ್ಥಿಸಲಿಕ್ಕೆ ಅದು ನಮ್ಮನ್ನು ಪ್ರೇರೇಪಿಸುವಂಥದ್ದಾಗಿದೆ ಪ್ರಿಯರೇ. ದೇವರು ನಮ್ಮ ತಂದೆಯಾಗಿರುವುದರಿಂದ ನಾವು ಧೈರ್ಯದಿಂದ ಆತನ ಕೃಪಾಸನದ ಬಳಿಗೆ ಬಂದು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ನಾವು ರಕ್ಷಿಸಲ್ಪಟ್ಟು ಅಪ್ಪಾ ತಂದೆಯೇ ಎಂದು ಕೂಗುವಂತಹ ಭಾವವನ್ನು ನಾವು ಹೊಂದಿದವರಾಗಿದ್ದೇವೆ. ನಾವು ಯಾವಾಗ ಆತನನ್ನು ಅಪ್ಪಾ ತಂದೆಯೇ ಎಂದು ಕೂಗುತ್ತೇವೆ ಅಂದರೆ ನಾವು ಹೊಸ ಸೃಷ್ಟಿಗಳಾದಾಗ ಮಾತ್ರ. ಆದುದರಿಂದ ನಾವು ಹೊಸ ಸೃಷ್ಟಿಗಳಾಗಬೇಕು, ಕ್ರಿಸ್ತನಲ್ಲಿ ನೂತನ ಸ್ವಭಾವವನ್ನು ಪಡೆದುಕೊಂಡವರಾಗಿರಬೇಕು.
ಕ್ರಿಸ್ತನ ರಕ್ತದಿಂದ ನಾವು ತೊಳೆಯಲ್ಪಟ್ಟವರಾಗಿರಬೇಕು. ಆಗ ನಾವು ಕರ್ತನ ಸಮ್ಮುಖಕ್ಕೆ ಬಂದು ಪ್ರಾರ್ಥಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತದೆ. ಪ್ರಿಯರೇ, ನಮ್ಮ ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ನಮ್ಮ ದೇವರು ನಿತ್ಯನಾದ ತಂದೆಯಾಗಿದ್ದಾನೆ. ನಮ್ಮ ದೇವರು ಕನಿಕರವುಳ್ಳ ತಂದೆಯಾಗಿದ್ದಾನೆ. ಆದುದರಿಂದ ಇಂದೇ ಆ ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಳಿರಿ. ನಮ್ಮ ದೇವರು ನಮ್ಮನ್ನು ರೂಪಿಸಿದಾತನಾಗಿದ್ದಾನೆ. ಆತನು ಪ್ರೀತಿಯಿಂದ ನಮ್ಮನ್ನು ಕರೆದು ಹೆಸರಿಡಿದು ಗುರುತಿಸುವಾತನಾಗಿದ್ದಾನೆ. ಆದುದರಿಂದ ಇಂದೇ ಆತನ ಬಳಿಗೆ ಬರೋಣ. ಯಾರೆಲ್ಲ ಆತನನ್ನು ಹುಡುಕಿ ಬರ್ತಾರೋ ಅಂಥವರನ್ನ ಆತನು ರಕ್ಷಿಸಲಿಕ್ಕೆ ಆತನು ಈ ಲೋಕಕ್ಕೆ ಇಳಿದು ಬಂದಿದ್ದಾನೆ. ಆತನ ಹಸ್ತಗಳಲ್ಲಿ ನೀವು ನಿಮ್ಮನ್ನು ಒಪ್ಪಿಸಿಕೊಡುವಾಗ ಆತನು ಖಂಡಿತವಾಗಿಯೂ ನಿಮ್ಮನ್ನು ನಡೆಸುತ್ತಾನೆ. ನೀವು ಇಂದಿನಿಂದ ಆತನ ಕುಮಾರ ಕುಮಾರಿಯರು ಆಗಿದ್ದೀರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಸರ್ವಶಕ್ತನಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ನೀನು ನಮ್ಮ ಪ್ರೀತಿಯ ತಂದೆಯಾಗಿದ್ದಿ ಕರ್ತನೆ, ಅದಕ್ಕಾಗಿ ಸ್ತೋತ್ರಪ್ಪ. ನಮ್ಮನ್ನು ನಿನ್ನ ಮಕ್ಕಳನ್ನಾಗಿ ಸ್ವೀಕರಿಸಿದ್ದಿ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ಅಪ್ಪ ಸರ್ವಶಕ್ತನಾದ ದೇವರೇ, ಇಂದು ನಾವೆಲ್ಲರೂ ನಿನ್ನ ಪಾದದಲ್ಲಿ ಬಂದು ಅಪ್ಪ ತಂದೆಯೇ ಎಂದು ಕೂಗುತ್ತಾ ಇದ್ದೇವೆ ಕರ್ತನೆ. ನಮ್ಮ ಕೂಗನ್ನು ಕೇಳು ಕರ್ತನೆ. ನೀನು ಪ್ರೀತಿ ಸ್ವರೂಪನಾಗಿದ್ದಿ ದೇವ, ನೀನು ನಿತ್ಯನಾದ ತಂದೆಯಾಗಿದ್ದಿ, ನೀನು ಕನಿಕರವುಳ್ಳ ದೇವರಾಗಿದ್ದಿ. ಅದಕ್ಕಾಗಿ ಸ್ತೋತ್ರಪ್ಪ. ನಿನ್ನ ಕನಿಕರದಿಂದಲೇ ನಮಗೆ ಕೃಪೆಯನ್ನು ದೊರೆಯುವಂಥದ್ದಾಗಿದೆ. ನಿನ್ನ ಕನಿಕರದಿಂದಲೇ ನಾವು ಜಯದ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯವಾಗುತ್ತದೆ ಕರ್ತನೆ. ಹೌದು ಸ್ವಾಮಿ, ನಿನ್ನ ಕೃಪೆ, ನಿನ್ನ ಕನಿಕರ, ನಿನ್ನ ಅನುಗ್ರಹ, ನಿನ್ನ ದಯೆ ನಮ್ಮ ಮೇಲೆ ಇರಿಸು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡಿ, ಅವರ ಕುಟುಂಬ ಮಕ್ಕಳೆಲ್ಲರನ್ನ ಆಶೀರ್ವದಿಸಿ, ಅವರನ್ನ ನಿನ್ನ ಮಕ್ಕಳನ್ನಾಗಿ ಸ್ವೀಕರಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.